ವೀಕ್ಷಕರೇ ನೋಡಿ ಅತ್ಯಂತ ಸರಳವಾದಂತಹ ಒಂದು ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇಷ್ಟಪಟ್ಟಂಥವ್ರು ನಿಮ್ಮ ಬಳಿಗೆ ಅತಿ ಸುಲಭವಾಗಿ ಬರಬೇಕು ಅಂತ ಹೇಳಿದ್ರೆ ಈ ಒಂದು ಸರಳವಾದಂತಹ ತಂತ್ರವನ್ನು ಶುಕ್ರವಾರ ಮತ್ತು ಗುರುವಾರ ಹಾಗೆ ಮಂಗಳವಾರ ಈ ಮೂರು ವಾರಗಳಲ್ಲಿ ಯಾವುದಾದ್ರೂ ವಾರಾದಿ ಕೂಡ ಮಾಡಿ ಖಂಡಿತವಾಗಲೂ ನೀವು ಇಷ್ಟಪಟ್ಟಂತವ್ರು ನಿಮ್ಮ ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ತರದ್ದು ಅನುಮಾನ ಬೇಡ ಆಯಿತಾ ಇದನ್ನು ನೀವು ಮಾಡಬೇಕು ಅಂತ ಹೇಳಿದ್ರೆ ಒಂದು ಪರಿಶುದ್ಧವಾದಂತಹ ಒಂದು ಮನಸ್ಸಿನಿಂದ ಮಾಡಬೇಕಾಗ್ತದೆ ನೋಡಿ ಏನು ಇಲ್ಲ ವೀಕ್ಷಕರೇ ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡಿಕೊಳ್ಳುವಂತಹ ಒಂದು ವಿಧಾನ ಇದು ನಿಮ್ಮ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಕಿತ್ತಾಟಗಳು ಜಗಳಗಳು ಪರಸ್ಪರ ನಿಂದನೆಗಳು ಈ ರೀತಿಯಾಗಿ ಏನಾದರೂ ನಿಮಗೆ ದಾಂಪತ್ಯದಲ್ಲಿ ಮಾನಸಿಕವಾಗಿ ಏನಾದರೂ ನಿಮಗೆ ಇದ್ದರೆ ಅಥವಾ ಪ್ರೇಮಿಗಳು ಇಷ್ಟಪಟ್ಟವರು ಏನಾದರೂ ನಿಮ್ಮಿಂದ ಏನಾದರೂ ದೂರ ಹೋಗಿದ್ದರೆ ಇಷ್ಟನ್ನ ನಿಮ್ಮ ಜೊತೇಲಿ ಟೈಮ್ ಪಾಸ್ ಮಾಡಿಕೊಂಡು ಕಾರಣ ಮಾಡಿಕೊಂಡು ಒಟ್ಟು ಹೇಗೋ ಒಂದು ಇದ್ದು ಈಗ ನಿಮ್ಮ ಜೊತೆಯಿಂದನೇ ಒಟ್ಟವರು ದೂರ ಹೋಗಿದ್ದಾರೆ ಅನ್ನೋಂಥದ್ದಾದರೆ ನೋಡಿ ಅತ್ಯಂತ ಸರಳವಾಗಿ ನೀವು ಕೂತ್ಕೊಂಡು ನೀವು ಇರೋ ಜಾಗಕ್ಕೆನೇ ಅವ್ರನ್ನ ಬರಮಾಡ್ಕೊಳ್ಳೋಂಥ ಒಂದು ವಿಧಾನವನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಹೇಗೆ ಮಾಡಬೇಕಪ್ಪ ಅನ್ನೋಂಥದ್ದಾದರೆ ನೋಡಿ ಮೊದಲಿಗೆ ನೀವು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ ಆಯಿತಾ ಎರಡು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಬೇಕಾಗ್ತದೆ ಈ ಎರಡು ಅರಿಶಿಣದ ಕೊಂಬಿನ ಮೇಲೆ ಅಂದರೆ ಒಂದು ಅರಿಶಿಣ ಕೊಂಬಿನ ಮೇಲೆ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂತಹ ಈ ತ್ರೀಂ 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 ಅನ್ನಂತಹ ಈ ಮಂತ್ರ ಬೀಜಾಕ್ಷರವನ್ನು ಒಂದು ಅರಿಶಿಣದ ಕೊಂಬಿನ ಮೇಲೆ ಬರ್ಕೊಳ್ಳಿ ಆಯಿತಾ ಮತ್ತೆ ಒಂದು ಅರಿಶಿಣದ ಕೊಂಬಿನ ಮೇಲೆ ನಿಮ್ಮ ಹೆಸರು ಮತ್ತೆ ನಿಮ್ಮ ಪ್ರೀತಿಯಿಂದ ಬಿಟ್ಟು ಹೋಗಿರೋಂಥವರ ಹೆಸರನ್ನು ಬರೀರಿ ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಕರಹಗಳಾಗ್ತಾಯಿದ್ರೆ ಅಂಥವ್ರ ಹೆಸರನ್ನು ಅದರಲ್ಲಿ ಬರೀರಿ ಗಂಡ ಹೆಂಡತಿ ಹೆಸರನ್ನು ಈ ಒಂದು ಅರಿಶಿಣ ಕೊಂಬೆ ಮೇಲೆ ಬರ್ಕೊಡಿ ಆಯಿತಾ ಬರ್ಕೊಂಡು ವೀಕ್ಷಕರೇ ಈ ಮಂತ್ರ ಅಂದರೆ ಬೀಜಾಕ್ಷರ ಅಂತ ಮಂತ್ರ ಅಂತ ನಾನೇನು ಹೇಳಿದೆ ಈ ಮಂತ್ರವನ್ನು ನೀವು ತ್ರೀಮ್ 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 ಅನ್ನೋಂಥದ್ದನ್ನು ಬಾಯಿಯಿಂದ ನೀವು ಇಪ್ಪತ್ತೊಂದು ಬಾರಿ ನೀವು ಉಚ್ಚಾರಣೆಯನ್ನು ಮಾಡಿ ಆ ಅರಿಶಿಣ ಕೊಂಬಿನ ಮೇಲೆ ನೀವು ಉಫ್ ಅಂತ ನೀವು ಓದಬೇಕಾಗತ್ತೆ ಆಯಿತಾ ಉಫ್ ಅಂತ ನೀವು ಊದಿದ ನಂತರ ಆ ಎರಡು ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಒಂದು ಅರಿಶಿಣದ ಬಟ್ಟೆನಲ್ಲಿ ಆಯಿತಾ ಅರಿಶಿಣದ ಬಟ್ಟೆನಲ್ಲಿ ಇದನ್ನು ಎರಡು ಅರಿಶಿಣದ ಕೊಂಬನ್ನು ಹಾಕಬೇಕಾಗತ್ತೆ ಇದು ಹಾಕೋಕ್ಕೆ ನಾವು ಮುಂಚಿತವಾಗಿ ನೀವು ಏನು ಮಾಡಬೇಕಪ್ಪ ಅಂತೇಳಿದ್ರೆ ಆ ಅರಿಶಿಣದ ಬಟ್ಟೆಯ ಮೇಲ್ಭಾಗನೂ ಕೂಡ ನೀವು ತ್ರೀಂ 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 ಅನ್ನಂತಹ ಒಂದು ಮಂತ್ರವನ್ನು ಬರೀರಿ ಆಯಿತಾ ಗಂಧದಲ್ಲಾದರೆ ಗಂಧದಲ್ಲಿ ಬರೆಯಿರಿ ಅಥವಾ ಕುಂಕುಮದ ನೀರಿನಲ್ಲಾದರೆ ಕುಂಕುಮದ ನೀರಿನಲ್ಲಿ ತ್ರೀಂ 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 ಅನ್ನಂತಹ ಒಂದು ಮಂತ್ರವನ್ನು ನೀವು ಅರಿಶಿಣದ ಬಟ್ಟೆ ಮೇಲೆ ಬರ್ಕೊಳ್ಬೇಕಾಗ್ತದೆ ಬರ್ಕೊಂಡು ನಂತರ ನೀವು ಈ ಎರಡು ಅರಿಶಿಣದ ಕೊಂಬು ಏನಿದೆ ಆಯಿತಾ ಮಂತ್ರ ಬರೆದಿರೋಂಥ ಅರಿಶಿಣ ಕೊಂಬು ಮತ್ತು ಹೆಸರು ಬರೆದಿರೋಂಥ ಅರಿಶಿಣ ಕೊಂಬನ್ನು ಈ ಹಳದಿ ಬಟ್ಟೆನಲ್ಲಿ ಹಾಕಿ ಒಂದು ಗಂಟನ್ನು ಗಟ್ಟಿ ಆಯಿತಾ ಗಂಟನ್ನು ಕಟ್ಕೊಟ್ಟು ನೀವು ಇದನ್ನ ನಿಮ್ಮ ಮನೆಯ ತಲೆಬಾಗಿಲಿಗೆ ಇದನ್ನ ನೀವು ಆಗಿ ನೀವು ಅದನ್ನು ಕಟ್ಬಿಡಿ ಆಯಿತಾ ಯಾವುದೇ ಕಾರಣಕ್ಕೂ ಅದನ್ನ ತೆಗೆದಿಕ್ಕೆ ಹೋಗಬೇಡಿ ಅದು ಎಷ್ಟು ದಿನ ನಿಮ್ಮ ಮನೆಯಲ್ಲಿ ಹಾಗೆ ಇರುತ್ತೋ ಅಷ್ಟು ದಿನ ನಿಮಗೆ ನಿಮ್ಮ ಮನೆಯಲ್ಲಿ ದಾಂಪತ್ಯ ಸೌಖ್ಯ ಅನ್ನಂಥದ್ದಾಗಿರ್ಬೋದು ಅಥವಾ ಪ್ರೀತಿಸ್ತಂಥವ್ರ ನೆಮ್ಮದಿ ಆಗಿರ್ಬೋದು ಎಲ್ಲ ರೀತಿಯಿಂದಲೂ ನಿಮಗೆ ಈ ಒಂದು ಅರ್ಶನದ ಕೊಂಬಿನಿಂದ ನಿಮಗೆ ಒಂದು ಶ್ರೇಯಸ್ಸು ಸಿಗುವಂತಹ ಒಂದು ಕೆಲಸ ಆಗ್ತದೆ ದಯವಿಟ್ಟು ಇದನ್ನ ಕೆಟ್ಟ ಉದ್ದೇಶಗಳಿಗೆ ಮಾಡಬೇಡಿ ಮನೆಯಲ್ಲಿ ಈ ರೀತಿಯಾದಂತಹ ಒಂದು ಸಮಸ್ಯೆಗಳಿದ್ದಂಥವ್ರು ಮಾತ್ರ ಈ ಒಂದು ಕೆಲಸವನ್ನ ಮಾಡಿ ವೀಕ್ಷಕರೇ ನೀವು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮಸ್ಕಾರ ಧನ್ಯವಾದಗಳು